ಸರ್, ಘರ ವಾಪಸ್ ಯಾವಾಗ ಸರ್?
ತಾವು ವಾಪಸ್ ಬಿಜೆಪಿ ಹೋಗ್ತೀರಿ ಅಂತ ಸರ್?
ಬಿಜೆಪಿಗೆ ಬರೋದು ಯಾವಾಗ?
ನಾನು ಒಂದು ಮನೆಯಲ್ಲೇ ಇದ್ದೀನಿ, ಮತ್ತೆ ಯಾವಾಗ ವಾಪಸ್ಸಿ?
ಯಾಕಂದ್ರೆ ಆಗಲೇ ಆಲ್ರೆಡಿ ಜಗದೀಶ್ ಶೆಟ್ಟರ್ ಅಲ್ಲಿ ಅವರೆಲ್ಲ ಹೋಗ್ತು ತಾವು
ವಾಪಸ್ ಬಿಜೆಪಿಗೆ ಹೋಗ್ತಾರೆ. ಜಗದೀಶ್ ಶೆಟ್ಟರಿಗೆ ನನಗೆ ಯಾಕೆ ತಗಕ್ಕಾಗ್ತಿದ್ರಿ? ಅವ್ರದ್ದು ಬೇರೆ, ನಮ್ಮದೇ ಬೇರೆ.
ಆಲೋಚನೆ ಇಲ್ಲ ಸರ್.
ಅಲ್ಲ, ನೀವು ವಾಪಸ್ ಬಿಜೆಪಿ ಹೋಗೋ ಕಾರಣಕ್ಕೆ ಮಹಾರಾಷ್ಟ್ರ ಎಲೆಕ್ಷನಲ್ಲಿ ಆಕ್ಟಿವ್ ಆಗಲಿಲ್ಲ ಅಂತ ಸರ್ ಅನ್ನೋದು.
ಇಲ್ಲ, ಇಲ್ಲಿ ನನಗೆ ಸ್ಥಳೀಯ ಚುನಾವಣೆಯಲ್ಲಿ ನನಗೆ ಜವಾಬ್ದಾರಿ ಕೊಟ್ಟಿದ್ದರು. ಅಲ್ಲಿ ಪಠಾಣ್ರ ಅಭ್ಯರ್ಥಿಯಾಗಿದ್ದರಿಂದ ಅಲ್ಲಿ ಆ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕು ಅಂಥೇಳಿ ನಮ್ಮ ಪಕ್ಷದ ವರಿಷ್ಠರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ, ಅಲ್ಲಿ ಯಶಸ್ವಿಯಾಗಿದ್ವಿ, ಗೆದ್ದಿದ್ವಿ.
ಸರ್, ಸಂಪುಟ ವಿಸ್ತರಣೆ ಮಾಡ್ತಾರೆ ಅಂತ ಹೇಳಿ ಈ ಬಾರಿ ಅದು ನಿಮ್ಗೆ ಅವಕಾಶ ಸಿಗುತ್ತಾ?
ಪುನರ್ರಚನೆ ಮತ್ತು ವಿಸ್ತರಣೆ.
ಅದು ಯಾವುದೂ ಕೂಡ ಗೊತ್ತಿಲ್ಲ. ಅದು ಮುಖ್ಯಮಂತ್ರಿಗಳನ್ನೇ ಹೇಳಬೇಕಾಗುತ್ತದೆ, ಮುಖ್ಯಮಂತ್ರಿಗಳನ್ನು ಅದರ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಮುಖ್ಯಮಂತ್ರಿಗಳು ಹೈಕಮಾಂಡ್ ಅದು ತೀರ್ಮಾನ ಮಾಡ್ತಾರೆ.
ಅಲ್ಲಿ ನಿಮಗೆ ಕೊಟ್ಟರೆ ಸರ್, ನಿಮಗೆ ಕೊಟ್ಟರೆ ಅಂತ ಸಚಿವ ಸ್ಥಾನಕ್ಕೆ, ಯಾಕಂದ್ರೆ ಕಳೆದ ಬಾರಿನೇ ಕೊಡಬೇಕಿತ್ತು ಅಂತ ಹೇಳಿ ಅನೇಕ ಜನರು ಕೂಡ ಒತ್ತಾಯ ಮಾಡಿದ್ರು.
ಸರ್, ಬೆಳಗಾವಿ ವಿಭಜನೆ ಬಗ್ಗೆ ಸರ್, ಚಿಕ್ಕೋಡಿ ಜಿಲ್ಲಾ ಆಗ್ಬೇಕು
ಅದು ಈ ಬಾರಿ ಮತ್ತೆ ನಿಮ್ಗೆ ಸಿಗುತ್ತೆ ಅನ್ನೋ ಕೂಡ ನಿರೀಕ್ಷೆ ಇಟ್ಟಿದ್ದಾರೆ.
ಅನೇಕ ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ನಾನೇನೀಗ ಕೊಟ್ಟರೆ ಅದರ ಜವಾಬ್ದಾರಿ ನಿರ್ವಹಿಸುವಂತಕ್ಕಂಥ ಸಾಮರ್ಥ್ಯ ಇದೆ. ಕೊಟ್ಟರು ಸಂತೋಷ, ಕೊಡದೇ ಇದ್ರೂ ಸಂತೋಷ. ಅದ್ರ ಬಗ್ಗೆ ನಾನೇನು ಅಪಾಪಿಸ್ತಾ ಅಂತಕ್ಕಂಥ ವ್ಯಕ್ತಿ ಅಲ್ಲ.
ಸರ್, ಚಿಕ್ಕೋಡಿ ಜಿಲ್ಲೆ ಆಗ್ಬೇಕನ್ನುವಂಥದ್ದು.
ಇದೇ ನಾಲ್ಕಾರು ಸ್ಥಳಗಳ ಜಿಲ್ಲೆಗಳಾಗಬೇಕು ಅಂತಕ್ಕಂಥ ಅಭಿಪ್ರಾಯ ಜಿಲ್ಲೆಯಲ್ಲಿದೆ. ಬೆಳಗಾವಿ ಭಾಳ ದೊಡ್ಡ ಜಿಲ್ಲೆ, 18 ಕ್ಷೇತ್ರ ಹೊಂದಿರತಕ್ಕಂಥದ್ದು, ಭಾಳ ದೊಡ್ಡ ಜಿಲ್ಲೆ ಇರೋದರಿಂದ ಆಡಳಿತಾತ್ಮಕ ತೊಂದರೆ ಆಗುತ್ತೆ, ಭಾಳ ದೂರದಿಂದ ಬರಬೇಕಾಗುತ್ತೆ ಅಂತಕ್ಕಂಥ ಅಭಿಪ್ರಾಯ ಇದೆ. ಬಹುದಿನಗಳಿಂದ ಚಿಕ್ಕೋಡಿನೂ ಆಗಬೇಕು, ಗೋಕಾಕ ಆಗಬೇಕು ಮತ್ತು ಅಥಣಿನೂ ಆಗಬೇಕು ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಆ ಸಂದರ್ಭ ಬಂದಾಗ ನಾವು ಚರ್ಚೆ ಮಾಡ್ತೀವಿ.